Sharath boss.
ಕರಿಯ ಅಂತೀನಿ ನಾನು ಬಾಸ್ ಅನ್ನೋದು.
ದೀಪಾವಳಿ ಗೂಳಿಗೆ ಹೊಡೆಯೋ ಟೈಮಲ್ಲಿ ಇಲ್ಲಿ ಎಲ್ಲಿಗೆ ಬೀಳ್ತಾ?
ನನಗೆ ಫ್ಲವರ್ ಪಾಟ್ಸ್ ಎಲ್ಲ ನನಗೆ ಕೊಡಿ.
ಫ್ಲವರ್ ಹೊಡೆಯವ ಹೊಡೆಯವ ಮದುವೆಗೆ ಥೂ ಮದ. ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಬೆಳಗ್ಗೆ ಬೆಳಗ್ಗೆ ಇನ್ನೂ ನಾನು ಎದ್ದೇ ಇಲ್ಲ. ನಮ್ಮಮ್ಮ ಬಂದ್ಬಿಟ್ಟು ಯಾರೋ ನಿಂಗೊಂದು ಫ್ರೇಮ್ ಕಳ್ಸೋರೆ ಅಂತ ಆಲ್ರೆಡಿ ಓಪನ್ ಮಾಡ್ಬಿಟ್ಟಿದ್ದಾರಂತೆ ಅವರು. ಬನ್ನಿ ಇವಾಗ ನೋಡವ ಏನ್ ಕಳ್ಸೋರೆ ಅಂತ. ಗೈಸ್, ಇಲ್ಲಿ ಇದೇ ಫ್ರೇಮ್, ನೋಡವ ಏನ್ ಕಳ್ಸೋರೆ ಅಂತ. ಓ, ನಮ್ಮ ಫ್ಯಾಮಿಲಿ ಫೋಟೋ ಗೈಸ್, ಪುಟ್ಟ ಪ್ರಪಂಚ ಚೆನ್ನಾಗೈತೆ. ಕಳ್ಸ್ಕೊಟ್ಟವ್ರಿಗೆ ಸಿಕ್ಕಾಪಟ್ಟೆ thank you, ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಚೆನ್ನಾಗೈತೆ ಫ್ರೇಮ್. ನಾನು ಒಬ್ಬನ ಫೋಟೋ ಫ್ರೇಮ್ ಕೊಟ್ಟಿದ್ರೆ ಇಷ್ಟು ಖುಷಿ ಆಯ್ತಿದ್ದೆ ಅಲ್ವಾ ಕಣೆ. ಈ ಫೋಟೋ ಫ್ರೇಮ್ ಸಿಕ್ಕಾಪಟ್ಟೆ ನಾನೇ ಮಾಡಿಸ್ಬೇಕು ಅಂತಿದ್ದೆ, ಅಷ್ಟರಲ್ಲಿ ನೀವೇ ಕಳ್ಸ್ಕೊಟ್ಬಿಟ್ಟು. ಇವಾಗ ನಾನು ನಮ್ಮ ಅಜ್ಜಿ ಮನೆಗೆ ಹೋಯ್ತವನಿ. ಅಯ್ಯಪ್ಪ, ಜಾಬ್ ತೂತಾಗ್ಬಿಟ್ಟಿದ್ದು, ಕೆಳಕ್ ಹಂಗೆ ಬಿದ್ಕೊತ ಏನಾಯ್ತು ಅಂತ ನೋಡಿದ್ರೆ ಕಾಲಲ್ಲಿ ನಾನು ಎದುರ್ಕೊಂಡ್ಬಿಟ್ಟಿದ್ರು. ಅಯ್ಯಪ್ಪ, ಜೋಬ್ ತೂತಾಗಿ ಕಾಲ್ಗೇನೋ ಟಚ್ ಆದಂಗಾಯ್ತು. ನಾನು ಇದೇನಿದು ಅಂತ ಅಂದ್ಬಿಟ್ಟು ಬಿಚ್ಬಿಟ್ಟೆ. ಇದು ಬೀಗ ಈ ಜೋಬ್ ತೂತಾಗದ ಇಲ್ಲಿ ನೋಡಿಲ್ಲಿ, ಇಲ್ಲಿಂದ ಹಿಂಗ್ ಬಿಟ್ರೆ ನೋಡು, ಹಿಂಗ್ ಬಿಟ್ರೆ ಹಿಂಗ್ ಬಂದದೆ, ಕಾಲ್ಗಂಡ್ ಬಂದ್ಬಿಡ್ತು. ಏನಿದು ಹಿಂಗ್ ಕಾಲೊಳಗೆ ಬರ್ತದಲ್ಲ ಅಂತ ನೋಡಿದ್ ನಾನು. ಗೈಸ್, ನಮ್ ಕಾರ್ ತಗೊಂಡು ಹತ್ತತ್ರ 2-2.5 ತಿಂಗಳಾಯ್ತಾ ಬತ್ತು, ಇನ್ನು ನಮ್ ಕಾರ್ಗೆ ಹೆಸರು ಕಟ್ಟಿಲ್ಲ. ಇವತ್ತು ಹೆಸರು ಕಟ್ಟೋ ಸಮಯ. ಶಶಿಕಲಾ ವೈಲೆ, ನಮ್ ಕಾರ್ಗೆ ಏನಾರು ಒಂದ್ ಹೆಸರು ಇಡು. ನೀನ್ ಇಟ್ಟಿದ ಹೆಸರಂತೂ ಇಡಲ್ಲ, ನಾನ್ ಅನ್ಕೊಂಡಿದ್ದ ಹೆಸರನ್ನೇ ಇಟ್ರೆ ಪಕ್ಕ ಇಡ್ತೀನಿ, ಇಲ್ಲಾಂದ್ರೆ ಇಡಲ್ಲ. ಹೇಳು, ಏನಾರ ಒಂದ್ ಹೆಸರು ಹೇಳು.
ನೀನ್ ಹೇಳಪ್ಪ ಆಯ್ತು.
ನೀನ್ ಹೇಳು, ಹೇಳಮ್ಮ, ಹೇಳು. ಶಶಿಕಲಾ ಅಂತ ಇಡ್ನಾ? ಹೇಳಮ್ಮ, ಅಯ್ಯೋ ಯಾಕಮ್ಮ?
ಗೊತ್ತಾಯ್ತಲ್ಲ.
ಹೇಳು ಯಾವ್ದಾರ ಒಂದ್ ಹೆಸರನ್ನ.
ಮಹಾಲಕ್ಷ್ಮಿ ಅಂತ ಇಡ್.
ಮಹಾಲಕ್ಷ್ಮಿನೇ ಚೆನ್ನಾಗದೆ. ಆದ್ರೆ ಗೈಸ್, ಇದು ಹುಡುಗ, ಈ ಕಾರ್ನ ಹುಡುಗನ್ ಮಾಡವನಿ, ನಮ್ಮ ಬುಲೆಟ್ನ ಹುಡುಗಿ ಮಾಡವನಿ. ಅದಕ್ಕೆ ಇದ್ರ ಹೆಸರು ಕರಿಯ ಅಂತ, ಆ ಬುಲೆಟ್ ಹೆಸರು ಕರ್ಗೆ ಅಂತ. ಮತ್ತೆ ಇದು ಕೇಳ್ತವನಿ, ಇದ್ರ ಕಿವಿ ಬಂದು ಇದೆ ನೋಡಿ. ಹೋಗ್ ಒಳಕತ್ತು. 3 ಸತಿ ಹೋಗಿ ಹೇಳ್ಬಿಡವ, ಕರಿಯ ಕರಿಯ ಕರಿಯ. ಇವಾಗ್ಲಿಂದ ನಮ್ಮ ಕಾರ್ಗೆ ಹೆಸರಾಯ್ತು. ನಮ್ಮ ಕರಿಯಂಗೆ ಏನಾರು ಒಂದು ಇಡ್ಬೇಕಲ್ಲ ನಾಮಕರಣ ಇಟ್ಟಿರೋದಕ್ಕೆ, ನಾಮಕರಣ ಮಾಡಿರೋದಕ್ಕೆ ಒಂದು ಹೂ ಕಿತ್ಕೋಗಿಟ್ಬಿಡುವ. ಹೋಯ್ತಾ ಹೋಯ್ತಾ. ಏನೇ ಏನೇ
ಬರುವ ನನ್ನ ಅಪ್ಪಯ್ಯ.
ಏನು ಹಿಂಗ್ ಮಿಂಚ್ತಿದ್ಯಾ? ಕೊಡೋದು 10 ಗಂಟೆಗೆ ಪಟಾಕಿ ಬಂದ. ನಾವು ಚಿಕ್ಕ ವಯಸ್ಸಲ್ಲಿ ಖುಷಿ ಪಡ್ತಿದ್ವಲ್ಲ, ನಮ್ಮ ಅಪ್ಪ ಪಟಾಕಿ ತಗೋ ಬರ್ತಾ ಅಂತ ಹಂಗ್ ಖುಷಿ ಆಯ್ತವಲ್ಲ. ನಾನು ನಮ್ಮ ಅಜ್ಜಿ ಮನೆಗೆ ಹೋಯ್ತವನಿ, ಅಲ್ಲಿ 5 ಬಾಕ್ಸ್ ತಂದಿದ್ದಂತೆ ನಮ್ಮ ಅಮ್ಮ ಪಟಾಕಿ ಗೊತ್ತಾ?
ಮಾಮ.
ನಮ್ಮ ಅಪ್ಪ ಫ್ರೆಂಡು ಅಷ್ಟಂತಂದೈತೆ.
ಹ್ಞೂ, ಕೋಣೆ ತಂದದೆ ನಿಂಗೆ ಬರೀ ಒಂದೇ ಬಾಕ್ಸ್, ನಾವು ಮೂರ್ ಮೂರ್ ಬಾಕ್ಸು. ಇಲ್ಲ ನಿಜ.
ತಂದೈತೆ.
ನಿಮ್ಮ ಅಪ್ಪನ ಫ್ರೆಂಡ್ ಯಾರ?
ತೋರಿಸ್ತೀನಿ ನಮ್ಮ.
ತೋರ್ಸ್. ಹ್ಮ್.
ಆಯ್ತು ಅಪ್ಪ.
ಎಲ್ಕದ್ದೆ ಇದ ಬ್ಯಾಂಡ್ ಎಲ್ಲ ಬಟ್ಟೆ ಎಲ್ಲ ಎಲ್ಕದ್ದೆ. ಆ ಬನ್ನಿ ಬನ್ನಿ ರಾ. ಟಾಟಾ ಬಾಯ್ ಬಾಯ್ ಮಗ್ಲೆ. ಟಾಟಾ ಬಾಯ್. ಹ್ಯಾಪಿ ದೀಪಾವಳಿ ಚಿನ್ನು. ಅಪ್ಪ ಹ್ಯಾಪಿ ದೀಪಾವಳಿ. ಹ್ಯಾಪಿ ದೀಪಾವಳಿ.
Appi Deepavali.
ಪಟಾಕಿ ಹೊಡೆಯಲ್ಲ ನೀನು?
ಪಟಾಕಿ ಸಾಯಂಕಾಲ.
ನಿಜ ಹೊಡಿತ್ಯಾ?
ಹ್ಞೂ.
ಯಾವ ಹೊಡಿದೆ? ಸುಸುರ್ ಬತ್ತಿನ?
ಹಾ?
ಸುಸುರ್ ಬತ್ತಿನ ಇಲ್ಲ ಆಟ ಬಾಂಬ? ಸುರ್ಸುರ್ ಬತ್ತಿ ಹೊಡೆದೆ, ಚಿಕ್ಕ ಚಿಕ್ಕ ಹೊಡೆಯೋದ್ರಲ್ಲಿ ದೊಡ್ಡ ಹೊಡೆದೆ ಹೊಡೆದೆ.
Atom bomb.
ಅಕ್ಕ, ನೀನ್ ಯಾವ ಬಾಂಬು?
ನಾನು ದೊಡ್ಡ ಬಾಂಬು.
ನೀನ್ ಟುಸ್ ಪಟಾಕಿ ಕಣೋ, ಕುಡ್ದಾಗ ಮಾತ್ರ ಆಟ ಬಾಂಬು. ಬಾಯ್ ಬಾಯ್ ಏನೇ ಮಗ್ಲೇ. ಅಜ್ಜಿ ಮನೆಗೆ ಬಂದು ಏನೇ ಲೇ ಕರ್ಗಿ, ಏನ್ ನಿಂಗೆ ಏ, ಸ್ನಾನ ಮಾಡ್ಕೊಳಲ್ಲ ಫುಲ್. ಯಾರೆಲ್ಲ ನಿಂಗೆ ಕೆರೆತ್ ಕಳ್ಸೋರು ಹಿಂಗೆ ಸಂದೊಂಗಿ. ಯಾವ ಪಾಸ್ವರ್ಡ್ ಸಂಸಾರ?
ಪಟಾಕಿ ಹಚ್ಚಕ್ಕೆ.
ಎಷ್ಟ್ ನಮ್ ಗಿರೀಶ್ ಮಾವ ಪಟಾಕಿ ತಂದದೆ. ಮಾವ, ನಂಗೆ ಒಂದ್ ಬಾಕ್ಸ್. ಏ, ಈ ಮನೆಗೆ ಹೊಸ ಪಟಾಕಿ ಬಾಕ್ಸ್ ಬಂದ್ಬಿಟ್ರೆ ಯಪ್ಪ, ಎಷ್ಟು ಖುಷಿ ಅಂದ್ರೆ. ಮುಂಚೆ ಎಲ್ಲ ಚಿಕ್ಕ ವಯಸ್ಸಲ್ಲಿ ಆ ಒಂದೇ ಒಂದ್ ಬಾಕ್ಸ್ ನಮ್ ಗಿರೀಶ್ ಮಾವನೇ ತಂದ್ಕೊಡ್ತಿದ್ದು. ಆ ಒಂದು ಬಾಕ್ಸ್ ಪಟಾಕಿಲಿ ನಾನು, ನಮ್ ಚಂದ, ನಮ್ ಶಶಾಂಕ್, Appi, ನಾಲ್ಕು Appi ಸುಸುರ್ಬತ್ತಿ ಇಬ್ಬರು ಇದೆಲ್ಲ ಕೊಟ್ಬಿಟ್ಟು ನಾವು ಮೂರು ಜನನು ಹಂಚ್ಕೊತಿದ್ದೋ. ಎಲ್ಲ ಜಾಮಿಟ್ರಿ ಕಿತ್ತಾಕ್ಬಿಟ್ಟಿ. ಎಲ್ಲ
ಕೊಡು ಜಾಮಿತಿ ನಂಗೆ.
ಏನ್ ಅಮಿತಿತ್ತು ಎಲ್ಲಿಂದ ತಂತಂದೆ? ಉಗೆ ಮದುವೆ ಮಕ್ಕೆ ಅವಳೆ ನಾಯಿ ಕನ್ನ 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 ಹೇಳಂಗ್ ಆಡುತ್ತಲ್ಲ ಮದುವೆ ದೊಂಗಿ ಮದುವೆ ಕಡಿಂಗ್ ಚೆನ್ನಾಗಿ ಹೊಡ್ಸಿದ್ಯಾ ಬಿಡು. ನಮ್ಮ ಶಶಿಕಲಾ ಅವರು ತಿಂಡಿ ಮಾಡುತ್ತಿದ್ದಾರೆ. ಏನೋ ಬೂದಿಪ್ಪ, ಏನೋ ಚಿಕನ್ ಉಂಡೆ. ನೀವು ಗೈಸ್, ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಇವ್ರದೆಲ್ಲ ಸಿಂಪಲ್ ಸಿಂಪಲ್. ಎಷ್ಟೆಷ್ಟು ಅಂದ್ರೆ ಅಷ್ಟಷ್ಟೇ, ಜಾಸ್ತಿನೂ ಇಲ್ಲ. ಏನ? ಹ್ಞೂ, ಕೋಣೆ ಜನ ಕೊಡ್ತಾರೆ ಕಣ್, ಹೋಗೋ. ನಾನು ರೆಸಾರ್ಟ್ ಕರ್ಕೊ ಹೋಗಿದ್ದಲ್ಲ, ಅದು ವಾಪಸ್ ಕೊಳ್ಳ. ಚೋಟ, ಇವನ್ ಬಾರಿ ಎಗರಾಡ್ತವನೆ ಮಚ್ಚ. ಬೀದಿಲೇ ಕೆಡಿಕ ಉಜ್ತೀಯ ಅವನ್ನ? ಅವನ್ನ ನೀನು ಉಜ್ದಲ್ಲ ಅವನ್ನ?
ಐತೆ.
ಹಾ, ಏನೋ ಬೂಮರ್ ತಿನ್ಕೊಂಡು ಒಳ್ಳೆ ಬಿಗ್ ಸನ್ ಇಂದಂಗ್ ನಿಂತಿದ್ಯಾ? ಬಲ, ಬೀದಿಲೇ ಬೀಳು, ಬಲ ಬಿಳಿ. ಅಲ್ಲಿ ಆಗಲ್ವಾ ಬೀದಿಲಿ ಹೊಡಿ.
ಕೆಡಿಕತ್ತಾನೆ ಅದಕ್ಕೆ.
ಯಾರು ಬಾ, ಆಯ್ತು ಬಾ, ಬಿರು ಬಿರು, ಆಯ್ತು ಬಾ, ಬಿಳು ಬಾ. ಹ್ಮ್, ಬಾ ಬಲ, ಒಳಗ್ ಆಚೆಗ್ ಬಾ, ಒಳಗ್ ನಿಂತ್ಕ ಬಾ ಬಾ ಅಂತಿದ್ಯಾ? ಗೈಸ್, ನಾವ್ ಜಗಳ ಬೀಳಿಸ್ತಿದ್ರೆ ಇಲ್ಲಿ ನೋಡಿ, ನನ್ ಜೊತೆಗ್ ಜಗಳ ಆಡಕ್ಕೆ ಅಂತ ಇನ್ನೊಂದ್ ಮುದವಿ ಬಂತು.
ಏನೇ ನಾಯಿ ಮುದಾವೆ, ಹಂದಿ ಮುದಾವೆ, ಇವಾಗ ಬಂದವಳೆ ಎಲ್ಲ ಆಡ್ಕೊಂಡು ಮೇಕಪ್ ಮಾಡ್ಕೊತಿದ್ದಾ?
ಏನ ಕತ್ತೆ ಮುದೇವಿ. ಬರ್ಬೇಕಿತ್ತು ಕರ್ಕೋಗಕ್ಕೆ. ಶರತ್, ನಾನ್ ನಿನ್ಗೋಸ್ಕರ ಏನೋ ತಂದಿದ್ದೀನಿ ಶರತ್. ಕೆಳಗಡೆ ಬಾ.
ಲೋಫರ್ ಮುದಾವಿ, ಅದೇನು ಬೊಗಳು
ಹಿಂಗ್ ಟಚ್ ಮಾಡ್ಕೊಡ್ತೀನಿ. ಅಮ್ಮ
ಎಲ್ಲ ಏನೋ ಕೊಡು.
ಮಾಡು, ಫಸ್ಟಿಂದ
ಏನ್ ತಂದಿದ್ಯಾ? ಏನ್ ಚಾಕಿ ಚಾಕ್ಲೇಟ್? ಇಂಟರ್ನೆಟ್ ಎರಡು ಚಾಕ್ಲೇಟ್ ತಂದಿದ್ಯಾ?
ಫಸ್ಟಿಂದ ಮಾಡು.
ಸರಿ, ಏನ ಏನದ?
ಏನು ನಾನು ನಿನ್ಗೆ ಅಲ್ಲೇ ಟಚ್ ಮಾಡ್ತೀನಿ.
ಅರ್ಶನ ಅಷ್ಟಾನ ಅಷ್ಟು ಪುಡಿನ?
ಇದೇ ತಂದಿದ್ದು,
ಆಯ್ ಲೋಫರ್ ಮುದಾವಿ.
ಇದೇ ತಂದೆ.
ಸರಿ, ನಾನು ನಂದೊಂದು.
ಬೇಡ, ಅದಕ್ಕೆ ನಿನ್ನ ಕೆಳಗಡೆ ಇಳಿಯಂದಿದ್ದು ಶುದ್ಧ ಐತಿ.
ಹೋಗು ಲಾ, ಬಂದ್ರಲ್ಲ ಜಗಳ ಬೀಳ್ರಲ್ಲ ಇವಾಗಲೇ ಕೆಡೆ.
ಓ, ನನ್ಗೂ ಕಂಟೆಂಟ್ ಹಿಡ್ಕೊಳಕ್ ಬಂದಿದ್ದೀನಿ ನೀನು. ಜಗಳ ಆಡ್ಸು, ಅಷ್ಟು ಜಗಳ.
ಹಾ ಬಲ್ಲಲೇ, ಏ ಇಲ್ಲೇ ಬೀಳಿ ಬರಲೇ ಬೀಳ.
ಅಲ್ಲಿ ಬಾ.
ಆ ನೋಡಪ್ಪ ಲೇ, ಯೋ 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 ಔಟ್ ಅನ್ಸ್ಲಾ ಫ್ರೆಂಡ್ಸ್, ಸೀರಿಯಸ್ ಆಗಿ ಜಗಳ ಆಡ್ತಿದ್ರಿ. ಆಡ್ರಿ ಆಡ್ರಿ ಆಡ್ರಿ. ಸೈಕಲ್ ಹೋದ್ರ ಇತ್ತ ತಗಲ ಲೋ ಬೋನ್ ಚೋಟ, ನಿಂಗ್ ಹೊಡಿತೀಯ ಚೋಟ, ಹೊಡಿತೀಯ ಅನ್ಕಂಡಲ್ಲ ನಿನ್ನ ಉಜ್ಲ ಕೆಡಿಕೊಂಡು.
ಗಿಂತಾನೆ ಗಿಂತಾನೆ ಅದಕ್ಕೆ
ಅಯ್ಯ
ನಿನ್ಗೆ ಚಿಕ್ಕ ಹುಡುಗರ್ನ ಈ ತರ ಜಗಳ ಆಡ್ಸಕ್ ಏನು ಅನ್ಸಲ್ವಾ?
ನೀನ್ ನಿಂತಿಲ್ವಾ? ನಿನ್ನೆಲ್ಲ ಆಡಿಸ್ತಾ ಇದ್ದಾನೆ ದೊಡ್ಡ ದೊಡ್ಡವ್ರು ಇವರು.
ನಾನ್ ಗಿಂತಿಲ್ಲ. ಗಿಂತಾನೆ.
ಏಯ್ ಗಿಣ್ಣಂಗಿಲ್ಲ ಕಣ್ರಲ್ಲ, ಗಿಣ್ಣ ಹಂಗೆ ಆಡ್ರಿ.
ನಾನ್ ಗಿಂತೇಳಿ ಇವ್ನ್ ಮೆಟ್ಲು.
ಈಗ ಬಲ ಈತಾಗ ಬಂದ್ರಲ್ಲ, ಆಡ್ರಲ್ಲ ಇವಾಗ. ಕಿಡಿಕ ಹೊಡಿ. ಗೌ ಯಾರ್ ಗೆದ್ದಾರೋ? ಚೋಟ ಗೆದ್ದಾನ, ಅವನ್ ಗೆದ್ದಾನ?
ಇವ್ನ್ ಗಿಂತ ಇರೋದು.
ಹೊಡಿ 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 ಹೊಡಿ. ಕಿಡಿಯಾಕ್ಲ ಕಿಡಿಯಾಕ್ಲ ಕಿಡಿಗ ಚೋಟ ಹೊಡಿ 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 ಚೋಟ ಹೊಡಿ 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 ಚೋಟ.
ಹೆಂಗ ಚೋಟ?
ಗೈಸ್ ಇವ್ರಿಬ್ರು ಗೆಲ್ತಾ ಇಲ್ಲ. ಇಲ್ಲ ಆಟ ಇಂಟ್ರೆಸ್ಟ್ ಬಂದೇ ಇಲ್ಲ ಕಣ್ರಲ್ಲ. ಯಾವಾಗ ನಿಂಗೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ, ಕತ್ತ ಲಾಕ್ ಮಾಡ್ಕೊಂಡು ಹಂಗೆ ಕೆಡಗ್ಬಿಡು, ಕತ್ ಮಾತ್ರ ಬಿಡಕ್ ಹೋಗ್ಬೇಡ ಆಯ್ತಾ? ಕಾಲ್ ಲಾಕ್ ಮಾಡ್ಕೊಂಡು ಕತ್ ಕೆಡಗ್ಬಿಡು, ಹೋಗು. ಬಲ ಒಳ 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 ಅಡ್ಡಿ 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 ಕೆಡಗು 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 ಕೆಡಗಲ್ಲ. ಅಯ್ಯೋ ನನಗೂ ಜಗಳ ಆಡ್ಬೇಕು ಅನ್ಸ್ತದೆ ಇವ್ರು ನೋಡ್ತಾ ಇದ್ರೆ. ಕೆಡಗ್ಲ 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 ಕೆಡಗು ಕೆಡಗು
ಮಾಡ್ತೀನಿ. ಹಂಗೆಲ್ಲ ಇಲ್ಲ, ಮೋಸ.
ಕೆಡಗು ಕೆಡಗು.
ನೀನ್ ವಿಡಿಯೋ ಮಾಡ್ಕೊಳಕ್ಕೆ ಅವ್ರನ್ನ
ಓಹೋ ಅಕ್ಕ ಏಳು ಗೆಲ್ತ. ಏ ತಿಂಡಿ ಮಾಡಕ್ ಬಂದಾವೆ ಬಂದ್ ನಿಂತಾರ.
ಕಂಟೆಂಟ್ಗೋಸ್ಕರ ಹಿಂಗಿಬ್ರು ಹುಡುಗರ್ನ ಹಾಳ್ ಮಾಡೋದ್ ನಿನ್ಗೆ ನ್ಯಾಯ ಅನ್ಸುತ್ತಾ?
ಇದ್ದೇ ಅವ್ರ ಪವರ್ ಗೊತ್ತಾಯ್ತದ ಕಣೆ, ಅವ್ರ ರಿಸರ್ಚ್ ಶಕ್ತಿ ಆಗವ್ರೆ ಅಂತ.
ಎದ್ದಾಳಿ ಸಾಕು.
ಮುಂದೆ ನೀವು WWF ಹೋಗ್ಬೋದು, ಇದಲ್ರಲ್ಲ ಸಾಕು.
ಅವ್ನ್ ಏನ್ ಕೊಡ್ತಾನೆ ಅಂತ ನಿನ್ ಜಗಳಾಡೋದು? ಇಲ್ಲ ಏನಾದ್ರು ತಗೊಳಲ್ಲ, ಗೆದ್ದವ್ರಿಗೇನಾದ್ರು ಕೊಡ್ತೀನಿ ಅಂದ್ರೆ ಆಡ್ತೀವಿ ಅಂತ
10 ರೂಪಾಯಿ ಚಾಕ್ಲೇಟ್ ತಗೊಳಲ್ಲ ಅವನು.
ಏ ಪಟಾಕಿ ಕೊಡ್ತೇವೆ ಒಂದ್ ಕಡೆ, ಪಟಾಕಿ ಪಟಾಕಿ
ಹೇಳ್ಬಿಟ್ಟಾರೆ, ಆಡೋದೈತೆ.
ಅಕ್ಕು ವರ್ಷ ಸೂಪರ್ ಕಲ.
ಕೊಡ್ತೀನಿ. ಇವಾಗ ತಿಂಡಿ ಮಾಡಕ್ ನೀನು ಬಂದ್ ನಿಂತಿರ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು ಅನ್ಬಿಟ್ಟು. ಇದಲ್ರ ಸಾಕು.
ಬಿಡ್ರಲ್ಲ, ಏ ಬಿಡ್ರಲ್ಲ, ಇಬ್ರು ಗೆದ್ನಿಲ್ಲ ಬಿಡ್ರಲ್ಲ.
ಆಯಾ ಮುದಾವಿಗಳೇ ಆಯ್ತು ಬಿಡಿ ಬಿಡು.
ಈಗ ಈ ಮ್ಯಾಚ್ ವಿನ್ನರ್ ಇದೆಲ್ಲ,
ಇಬ್ರು ಇವಾಗ ಇಬ್ರಿಗೂ ಪಟಾಕಿ ಇಲ್ಲ ಬಿಡು,
ಈ ಮ್ಯಾಚ್ ವಿನ್ನರ್ ಇಬ್ರು.
ಅಷ್ಟೇ ಬಿಡು. ಇಲ್ಲ ಬಾ, ನಾ ಪಟಾಕಿ ತರಕ್ ಹೋಗೋ. ಇವಾಗ ಪಟಾಕಿ ತಗೊಬರಕ್ಕೆ ಏನ್ಕ ಹೋಗೋ ಬನ್ನಿ. ಚೋಟ ನೀನ್ ನಿಂತಿರೋ ಸ್ಟೈಲ್ಗೆ ಕಾಸು ಮತ್ತ.
ಹತ್ರ ಹತ್ರ ಹತ್ರ, ಬೇಗ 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 ಹತ್ರ, ಬೇಗ ಹತ್ರ, ಬಾಗ್ಲ ಬೇಗ ಹತ್ರ. ಲೈಕ್ ಲೈಕ್ ಖುಷಿ ಆಯ್ತೈತಲ್ಲ ನೀವ್ ಎಲ್ಲಾರ್ಗು?
ಖುಷಿ ಆಯ್ತದೆ ಕಣಣ್ಣ.
ನಿಜ ಖುಷಿ ಆಯ್ತೈತ? ಕಾರಲ್ಲ
ಖುಷಿ ಆಯ್ತದೆ.
ಪಟಾಕಿ ತಂದ್ ಕೊಟ್ರಿ ಇನ್ನೂ ಖುಷಿ ಐತೆ.
ಪಟಾಕಿ ಎಲ್ಲ ತಗೊಡ್ಬೇಕಾ ನಿಮ್ಗೆ?
ಪಡಕೆ ರಾಕೆಟ್ ತಕೊಡು ನನ್ಗೆ.
ಏನ ರಾಗಿ ನಿನ್ ಮುಸ್ಲಿಗೆ ಹಸ್ಬಿಡ್ತೀನಿ ನಿಂಗೆ ಮಗನೇ ಹಂಗೆಲೆ.
ರಾಕೆಟು. ಸಂಜೆ ಹಬ್ಬ.
ರಾಕೆಟ್ ಎಲ್ಲ ದೊಡ್ಡವ್ರು ಹೊಡಿಯೋದು, ನೀವು ಚಿಕ್ಕ ಹೊಡಿಬಾರ್ದು.
ನಿಂಗೂ ಕೊಡ್ತೀನಿ ಇದು.
ನಂಗೂ ಕೊಟ್ಟೆ.
ಸರ ಕೊಡ್ತೀನಿ ಸರನ ನಿಂಗೆ ಹೊಡೆಯಕ್ಕೆ.
ಇಲ್ಲೇ ಇಲ್ಲೇ ಕೆಡಿಕಂಡೆ ವರ್ಷಿದ್ನ, ಅದಕ್ಕೆ ತಗೊಡ್ನೆ.
ಕಾರಲ್ಲಿ
ಕಾರಲ್ಲಿ ನಿಂಗೆ.
ಕಾರಲ್ಲೇ ಕೆಡಿಕಳಿ. ಇಲ್ಲ ಜಗಳ ಆಡ್ಬಿಟ್ಟು ಒಂದಾಗ್ಬಿಟ್ರಿ ಅಲ್ಲ ಯಾಕೆ?
ಯಾಕೆ?
ನಾವಿಬ್ರು ಕುಚಿಕ್ಕು ಕುಚ್ಚಿ.
ಡುಂಗಿ. ಬನ್ನಿ ಇವಾಗ ಈ ಐಕ್ಳು ಮಕ್ಕದಲ್ಲಿ ಖುಷಿ ತರ್ಸವ.
3 ಬಾಕ್ಸ್
ಎಷ್ಟೊಂದು ವಿಚಿತ್ರ ಪಟಾಕಿಗಳೇ ಬಂದ್ಬಿಟ್ಟವೆ ನೋಡಿ ಗೈಸ್. ಈ ಬಾಕ್ಸ್ ತಗೊಂಡೆ 55 ಐಟಮ್ದು 1300 ರೂಪಾಯಿ ಆಯ್ತು, 1 ರೂಪಾಯಿ ಕಮ್ಮಿ ಇಲ್ಲ. ನನ್ನ ಕಾರ್ ಫುಲ್ ಟ್ಯಾಂಕ್ ಡೀಸೆಲ್ಲು 4840 ಗನಲ್ಲಿ
ಸಾಕು. ಈಗ ಮಾತಾಡ್ತಿದ್ದಿಲ್ಲ ಹಂಗ.
Side side bad boy bad boy.
ಮಗನೇ ಬೈನೆ ಬ್ಯಾಡ್ ಬಾಯ್ಸ್ ಬ್ಯಾಡ್ ಬಾಯ್ಸ್. ಗೈಸ್ ಇವಾಗ Appi ಅಲ್ಲಿ ದೂರದಲ್ಲಿ Appi ನಿಂತವಳೆ.
ಬಾ ಊರ್ಗ. ಈ ಸೈಡಿಗೆ ಬರ್ಲಾ.
ಆಕಾಶ ಪುಟ್ಟಿನಾಡು ಯಾವ ಸಾಂಗ್ ನೆನಪಾಯ್ತದೆ ಗೊತ್ತಾ? ಆಕಾಶದ ದೀಪವು
ದೀಪವು ನೀನು ನಿನ್ನ ಕಂಡಾಗ.
ಆಕಾಶದ ದೀಪ ಅಲ್ಲ ಅದು, ಆಕಾಶದ.
ಫುಲ್ ಎಲ್ಲ ಮುಗೀತು.
ಮಾಡಾಯ್ತಾ?
ಏಯ್ ಕರ್ಗಿ
ಮಾಡಿಲ್ವಾ?
ಏನ್ರಲ್ಲ
ನಮ್ಮ ಅಮ್ಮ ಕೈಲಿ ತಿಂಡಿ ಮಾಡಿಸ್ತಾ?
ಇಲ್ಲಪ್ಪ.
ಹಾ ನೀನ್ ಬದುಕವ ಹಿಂಗ ಆಲ್ರೆಡಿ ಎದುರಿಸ್ಬಿಟ್ಟವನು ಬಲ.
50
ಏಯ್
ಗ್ಯಾಸ್ ಉರಿತದ ಸರತು ಒಳಗ, ಗ್ಯಾಸ್ ಉರಿತಕ್ ಹೋಗ್ಬಾರ್ದು.
ಹೋದ್ರೆ ಐತದ ಏನು ಉರಿಲಿ ಬಿಡು.
ಒಳಗಡೆ ಮೇಲೆ
ಶರತ್, ಏ ಶರತ್ ಬಾಸ್ ಅನ್ನ, ಶರತ್ ಬಾಸ್ ಅನ್ನ ಅಂದ ಅನ್ನ, ಶರತ್ ಬಾಸ್, ಶರತ್
ಅಲ್ಲ ಅನ್ಕೊಂಡ್ ಕೊಡ್ರು. ಸುಮ್ಮನೆ
ಫೋನ್ ಅಂತ
ಶರತ್ ಬಾಸ್ ಅನ್ನ.
ಅಕ್ಷರ ಮಾಡ್ಕೊಬಿಡ್ತೀನಿ.
ಅಳು
ಕರಿಯ ಅಂತೀನಿ ನಾನು ಬಾಸನ.
ಏನ ಏನೇನ ಶರತ್, ಏ
ಅವನ್ ಕೈ ಕೊಡು.
ಶರತ್ ಶರತ್ ಬಾಸ್ ಬಾಸ್ ಅನ್ನೇ.
ಅಂತೀನಿ ಕೊಡೋದು. ಎಷ್ಟೊತ್ತಿಗೆ ತಪ್ಪ ಅನಿಸ್ತೀಯ?
ಇನ್ನು ಖಾಲಿ ಆಗ್ಬೇಕು.
ಗೈಸ್, ಇವಳ ಕೈಲಿ ಬಾಸ್ ಅನ್ಸ ಗಂಟೆ ಬಿಡಲ್ಲ.
ಅನ್ನಲ್ಲ ಕಣೋ.
ಗಾಯ್ ಶೂಟ್ ಮಾಡ್ಬಿಡ್ತೀವಿ ನಂದು.
ನಂಗದು ಹೆಂಗೈತೈತೆ ಅಂದ್ರೆ
ಸೂಟ್ ಶರತ್ ಬಾಸ್ ಅನ್ನ, ಶರತ್ ಶರತ್ ಬಾಸ್.
ನನ್ ಮುಖ ಫ್ರ್ಯಾಕ್ಚರ್ ಮಾಡಕ್ ಬಿಟ್ಟಿ ಹಂಗಾರೆ.
ನೋಡಿ ಇಲ್ಲಿ ನೋಡಿ ಹೆಂಗ್ ಬಂದ. ಶರತ್ ಬಾಸ್ ಅನ್ನು,
ಹೊಡ್ತಂದ್ರೆ ಇಡಿ ಬಿಡ.
ಶರತ್ ಬಾಸ್ ಅನ್ನು.
ಚುಚ್ತೈತೆ.
ಬಾಯಲ್ಲೆಲ್ಲ ಹೊಗೆ ಬರ್ತದಲ್ಲ.
ಕರಿಯಾ
ಬಾಸ್ ಅನ್ನೇ.
ಕರಿಯಾ ಕರಿಯಾ.
ಮಕ ನೋಡಿ ಸೂಟ್ ಬಟ್ಟೆ ಸುಡ್ತದ ಕಡೆ. ಬಾಸ್ ಅನ್ನು, ಬಾಸ್ ಅನ್ನು.
ಅನ್ನಲ್ಲ.
ನನಗೆ ಬಟ್ಟೆ ಸುಟ್ಬಿಡ್ತೀನಿ ನಾನು.
ಅಂತೀನಿ ಕರಿಯಾ ಅಂತೀನಿ.
ಗೈಸ್, ಇವೆಣ್ಣನ್ನೆಲ್ಲ ಬನ್ನಿ ನಮ್ಮ ಅವ್ವನ್ ತಗೋ.
ಏ ಗ್ಯಾಸ್ ಉರಿತಾರ ಸರ್.
ಏನ್ ನಿಂಗೆ?
Appi ಹೆಂಗ್ ಬಿಡತ್ತಾಗ?
ನೀನೇನು? Sharath boss, yes boss, yes boss.
Sharath boss boss Sharath boss yes boss
ಅದು ಎಸ್ ಬಾಸ್ ಅನ್ಬೇಕು.
yes boss Sharath yes boss
ಏನ್ ಹೇಳ? ನಾನ್ ಯಾರು?
ನಾನು ಕ್ಲಾಸಿಗೆ ಮಾಸಿಗೆ ಬಾಸ್.
Sharath
ಏನ್ Sharath? Sharath boss, yes boss ಅನ್ಬೇಕು.
Sharath boss yes.
ನಾನು ಯಾರಕ್ಕ? ಶರತ್ ಬಾಸ್, ಶರತ್. ಯಾರು ನಾನು?
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು.
ಕಣ್ಗೆಲ್ಲ ಬಿಟ್ಬಿಡ್ತಕ. ನಾನು ಯಾರು? ಯಾರು
ಬೆಂಕಿ ಉರಿತೈತೆ ಅಲ್ಲಿ.
ನಿಂದೇನೆ?
ಏ ನೋಡಲ್ಲಿ.
ಏನ ಎಷ್ಟು ರೂಪಾಯಿ?
ಎಷ್ಟು ರೂಪಾಯಿ?
2,500.
ಮನೆ ಮಡ್ಗೆ ನೀನು
55 ಐಟಮ್ 2,500 ಅಲ್ಲ, 1,000.
ಡೀಸೆಲ್ ತುಂಬ್ಸದೆ ತುಂಬಾ.
ಸುಮಾರು ಕೊಟ್ಟವ್ರಕಳ.
ಶರ್ಟು
ಇದನ್ನ ಹಿಂಗೆ ಹಲ್ಲಲ್ಲಿ ಕಿತ್ಬಿಟ್ಟು ಎಸ್ಬಿಡೋದು ಇದು.
ನನ್ಗೆ ಫ್ಲವರ್ ಪಾಟ್ಸ್ ಎಲ್ಲ ನನ್ಗೆ ಕೊಡಿ,
ಫ್ಲವರ್ ಪಾಟ್ಸ್ ಅಲ್ಲ ಕಣೆ ಅದು, ಹೂಕುಂದ ಫ್ಲವರ್ ಪಾಟ್ಸ್.
ಆ ಹೂ ಕುಂದನೇ ಕೊಡಿ.
ಏನ ನಿನ್ ತಂಗಿ ಇಂಗ್ಲಿಷ್ ಅಲ್ಲೆಲ್ಲ ಮಾತಾಡೋದ್ ಕಲ್ತೀವ?
ನಾನು
ಊನ್ ಕುಂದ ನಮ್ಮಟಿಗೊಂದು ಇರ್ತ ಕೊಯ್ಸಕ ಸಂದ್ಗ
ಏ ನಮ್ಮಟ್ಟಿಗೆ ಇವೆಲ್ಲ ತಗೊಳ್ಳೋದು, ನೀನ್ ಇವ್ರೊಟ್ಟಿಗೆ ಕೊಡ್ತೀನ? ನಮ್ಮ ಮಟ್ಟಿಗೆ ಗೂಳಿ ನೋಡಿ ತಂದಿದ್ದೆ ತಡ. ಲಕ್ಷ್ಮಿ ಪಟಾಕಿನ ಕೈಯಲ್ಲಿ ಇಟ್ಕೊ ಹೊಡಿತಾವನೆ.
ನೋಡಿ ಗಾಯ್ಸ್.
ಗೂಳಿಗೆ ಹೊಡಿಯೋ ಟೈಮಲ್ಲಿ ಇಲ್ಲಿ ಎಲ್ಲಿಗೆ ಬೀಳ್ತಲಾ?
ನಿನ್ಗಿದು ಬೇಕಿತ್ತ ಮಗನೇ.
ಮತಾಪಿಲ್ಲ ಮಕ್ಕಕ್ಕಾಗ್ಬಿಟ್ಟದೆ ಕಳ. ಗೈಸ್, ಇದು ಡೇಂಜರ್.
ಮಕ್ಕಕ್ಕೆ ಎರಡು
ಎಲ್ಲಿ ತೋರ್ಸು, ಇಲ್ಲಿ ನೋಡಿಲಿ, ಇಲ್ಲಿ ಇಲ್ಲೆಲ್ಲ ಆಗ್ಬಿಟ್ಟದೆ. ಏನಾಗಿಲ್ಲ ತಾನೆ ಸದ್ಯ? ಕಣ್ಣಿಗೆ ಬಿದ್ದಿಲ್ಲ ತಾನೆ?
ಜಸ್ಟ್ ಮಿಸ್ ನನ್ನ ಮಗನೇ.
ಎಷ್ಟು ಮಿಸ್.
ಅವ್ವ ಅವ್ವ,
ದಯವಿಟ್ಟು ಪಟಾಕಿನ ಹುಷಾರಾಗಿ ಹೊಡೀರಪ್ಪ, ನಮ್ಗೊಂದು ಎಚ್ಚರಿಕೆ ಸಿಗ್ನಲ್ ಕೊಟ್ಟದ ಇದು.
ಅವನು ಹೊಡೆದ,
ಹೊಡೆಯವ ಹೊಡೆಯವ ಮದುವೆಗೆ. ಥೂ ಮದ ಅಲ್ಲ, ಹೊಸ್ಲಲ್ಲಿ ಬಂದ್ಬಿಟ್ಟು ನನ್ ಮುಂದೆ ಪಟಾಕಿ ಸೆಳ್ ಇದು ಹೊಸ್ತವನೆ ನಂಗೆ.
ಇಲ್ಲಿ ಇದ್ರಲ್ಲಿ ಹೊಡೆದ ಹಿಂಗ
ನನ್ಗೆ ಯಾಕ್ಲ ಹೊಡಿತಿದ್ಯೇ?
ತೋರ್ಸಿದ್ದು ಕಣ ಹೆಂಗ್ ಹೊಡೆದೆ ಅಂತ.
ಲೋ ಮೆಂಟ್ಲೋ.
ಇದ್ದು ಬಿಟ್ರೆ ಅದೇ ಬಲೆ ಏಸ್ಕಿಡ್ದೈತೆ ಈಗ ಈ ಪಟಾಕಿ ಏಸಿಂದ.
ಲೋ ಸುಮ್ ದಯವಿಟ್ಟು ಪಟಾಕಿನ ಹೊಡೆಯೋದ್ ಬೇಡ ಬಿಡಪ್ಪ. ಬಾಕ್ಸ್ನೇ ಎಸ್ಬಿಡ್ತೀನಿ, ನಾನೇ ಎಸ್ಬಿಡ್ತೀನಿ ಬಿಡಪ್ಪ, ಬೇಡ.
ಪಟಾಕಿ ನೋಡೋದ್ ಬೇಡ ನಾನು. ಓ ಬೇಡ, ನಾನು ಹೊಡೆದ್ಬಿಡ್ತೀನಿ.
ವರ್ಷ ತರುಡು ಅವು ತರಾಳೆ ಅವು ಕೈ ಪಟಾಕಿ ಲಕ್ಷ್ಮಿ ಪಟಾಕಿ ಹೊಡೆದ ಇಲ್ಲ ನೀನು.
ಕೈ ಹೊಡಿಲಿಲ್ಲ ಕಣ, ಕೆಳಗೆ ಮಡಿ ಕೊಡ್ತೀನಿ ನಾನು.
ಲೂಜು ಕಣ, ಉಯ್ಯವ ಮದುವೆಗೆ.
ಅವ ಕೆಳಗೆ ಮಡಿ ಕೊಡ್ತೀನಿ, ಸುಳ್ಳು ಹೇಳ್ತಾವನ.
ಮದುವೆ ದೇಹ ಬೆಳ್ದದೆ, ಮದುವೆಗೆ ಬುದ್ಧಿ ಬೆಳ್ದಿಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಮಾವ, ನಿನ್ ಮಗ ಮಗ ಕೊಡ್ದಂಗ ಉಗಿಯಮ್ಮ.
ದಡಿ ಇಲ್ಲ ಕಣ, ಅವನ ಕಣ ಫಸ್ಟ್ ಹೊಡ್ದ ನನಗೆ.
ನನ್ ಮಗನ ಲಕ್ಷಾಂತರ ಜನ ನೋಡ್ಬೇಕು ದಿವ್ಸ.
ಹ್ಞೂ.
ಮಗನೇ, ಏನಾರು ಮಕ ಇಕ್ಕ ಸೀದೋದ್ರೆ
ಈ ಕರಿ ಮಕ್ಕಳ ನೋಡ್ಬೇಕು ಬಿಡವ.
ನೋಡಿದ್ರೆ ಏನಾರು.
ಡೊಂಗಿ ನನ್ನ ಮಗನೇ. ಮಧ್ಯಾಹ್ನದ ಊಟ ಅನ್ನ, ಬೆಂಡೆಕಾಯಿ ಸಾಂಬಾರು. ಏನೇ ಅದು?
ಅದು.
ಬೇಡ, ನೀನೇ ಕುಡ್ಕೊ.
ನಾನ್ ಕುಡಿಯೊಳಗಿರ ಅಲ್ಲೇ ಕುಡಿಯುವೆ, ಹೊರಗೆ ಹಚ್ಚತ್ತಿದೆ.
ಬುಷ್ಟು.
Boost, Boost is the secret of my energy.
ಸುಡ್ತದೆ ಸುಡ್ತದಪ್ಪಿ.
ಕೊಟ್ರೆ ಕುಡ್ಕೊಂಡ್ಬಿಡ್ತೀಯ ಬಿಡ. ನಮ್ಮ ಅಜ್ಜಿ ಮನೇಲಿ ದೀಪಾವಳಿಗೆ ಎಡೆ ಇಕ್ಕದು, ನಮ್ಮ ಥರ ಮಾರ್ಲಮಿಗೆ ಇಕ್ಕಲ್ಲ. ನಮ್ಮ ಮಮ್ಮಿ ತಿಂಡಿ ಮಾಡಕ್ ಬಂದಿತ್ತು, ಇವಾಗ ತಿಂಡಿ ಎಲ್ಲ ಆಯ್ತು. ಹೆಂಗೆ ತೋರಿಸ್ತಾ ನೋಡು. ಬನ್ನಿ, ಇವಾಗ ಮನೆಗೆ ಹೋಗವ. ತಿರ್ಗಾ ನಾಳೆ ಬರ್ತೀವಿ, ನಾಳೆ ಎಡೆ ಇಕ್ಬೇಕು. ನಾಳೆ ತಿರ್ಗಾ ನಮ್ಮ ಅಜ್ಜಿ ಮನೆಗೆ ಬರ್ತೀನಿ. ಇವಾಗ ನಮ್ಮ ಮನೆಗೆ ಹೋಯ್ತವನೆ. ಬಾಯ್ ಬಾಯ್ ಅವ್ವ, ಬಾಯ್ ಬಾಯ್ ಮಾವ, ಬಾಯ್ ದೊಂಗಿ, ಬಾಯ್ ಶಿಷ್ಯ.
ಅದಕ್ಕೆ ನಾವ್ ಹೇಳಿಲ್ಲ ಫೋನ್.
ನಮ್ಮ ಮನೇಲಿ ಜ್ಞಾನವಿಗಿಂತ ಚಿಕ್ಕ ಹುಡುಗ ಒಬ್ಬ, ಚಿಕ್ಕ ಪಾಪು ಒಂದ್ ಅದೇ, ಯಾವ್ದು ಅಂತ ಗೊತ್ತಾ ನಿಮ್ಗೆ? ಇಲ್ಲಿ ನೋಡಿ, ಇದೆ.
ದರ್ಶನ್ಗೆ ರೌಡಿ.
ಸುಸುರು ಬತ್ತಿ ದರ್ಶನ್ಗೆ ರೋಡಿ. ಆ ಹೆಣ್ಣು ತಂದಿರೋ ಬಾಕ್ಸ್ ನೀನೇ ಚಚ್ಚಾಕ್ ಬಿಡ್ತೀಯ ಅಲ್ವಾ?
ಏ, ಹುಲಿ ತರ ಹೊಡಿತೀನಿ ನೋಡಿ, ಏನಿದು? ನಮ್ಮ ಅಪ್ಪ ಅಂತ ಕೇಳ್ತಾರೆ. ಏ, ನಿಮ್ಮ ಅಪ್ಪ ತಂದ್ಬಿಡು ನಿಂದು. ತಗೋ ನಿಮ್ಮ ಅಪ್ಪ ತಂದಿರೋ ಸೋಕು ಸೌಂತಿ.
ಯಾಕೆ ಗುರು ಇಷ್ಟೊಂದು ಕೋಪ ನಿಂಗೆ?
ಅಪ್ಪ ಹಚ್ಬಿಟ್ಟಲ್ಲಿ ಮಡಗಿದಾರಿಲ್ಲ ಇರೋರು ಕಾಲ ಹೋದ್ರ.
ನಗುವುದಕ್ಕೂ ಎಂದು.
ದೊಡಪ್ಪ ಜ್ಞಾನವಿ ಜೊತೆಗೆ ಪಟಾಕಿ ಜೊತೆಗೆ ಜಗಳ ಆಡ, ಜ್ಞಾನವಿ ಜೊತೆ ಪಟಾಕಿಗೆ ಜಗಳ ಆಡ್ತಿರೋದು. ಗೈಸ್ ಬನ್ನಿ, ಇವಾಗ ನಮ್ಮ ಹಟ್ಟಿಲು ಒಸಿ ಪಟಾಕಿ ಹಬ್ಬ ಮಾಡುವ, ದೀಪಾವಳಿ ಹಬ್ಬ ಮಾಡುವ. ಪಟಾಕಿನೂ ನಂದೇ, ಅಂಟ್ಸೋನು ನಾನೇ ಇವಾಗ.
ಇಲ್ಲ.
ಅಪ್ಪ ಬಪ್ಪ, ಪಟಾಕಿ ಹೊಡಿಯಮ್ಮ.
ನೀನೇ ಹೊಡೆಯಪ್ಪ.
ಅಪ್ಪ ಪ್ಲೀಸ್ ಬಪ್ಪ ಅಪ್ಪ, ಮನೆ ಮುಂದೆ ಹೊಸಿ ಪಟಾಕಿ ಹೊಡಿಲಿಲ್ಲ ಅಂದ್ರೆ ದೀಪಾವಳಿ ಅನ್ಸ್ಕೊಂಡಪ್ಪ.
ನಾಳೆ ನಾಳೆ ಹೊಡಿತೀನಿ ನೋಡಿ, ಇವತ್ತು ನಾನು ಹೊಡೆಯಲ್ಲ ನಾನು.
ಏನಾಗಲ್ಲ ಬಾ, ಇವತ್ತು ಹೊಸಿ ನಾಳೆ ಹೊಸಿ ಹೊಡಿಯಮ್ಮ. ಏನಮ್ಮ?
ಕಾರ್ ನಿಂತವಲ್ಲ ಹೊಡಿಬಿಡುದು.
ಯಾಕೆ? ಈ ದಸ ಗಂಟ ದೀಪಾವಳಿನೇ ಮುಗ್ದೈತೆ. ದೀಪಾವಳಿ.
ದೀಪಾವಳಿ ದೀಪಾವಳಿ.
ಆ? ತಗೋ, ಹಿಡ್ಕೊ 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 ಹಿಡ್ಕೊ. ನಮ್ ಬೀದಿಲಿ ಒಂದೇ ಒಂದ್ ಐಕ್ಳು ಇಲ್ಲ, ಯಾವ ಐಕ್ಳು ದೀಪಾವಳಿ ಮಾಡ್ತಲ್ಲ. ಅದಕ್ಕೆ ಈ ವರ್ಷ ದೀಪಾವಳಿ ಅನ್ಸ್ತಾನೆ ಇಲ್ಲ. ಮೋಸ್ಟ್ಲಿ ನಾಳೆ ಎಲ್ಲರೂ ಪಟಾಕಿ ಹೊಡಿಬೋದು ಅನ್ಸುತ್ತೆ ಬುಧವಾರದತ್ತು. ಇವತ್ತು ಮಂಗಳವಾರ, ಯಾರು ಹೊಡಿತಲ್ಲ? ಅಲ್ಲ, ಯಾರು ಇಲ್ಲ ಅಂತ ಹುಡುಕ್ ಹೋದ್ರೆ ಇಲ್ಲ.
ಇದೆಯಲ್ಲೋ ಯಾಪ ಗುಂಡು ಸಮಾಚಾರ ಥು. ವಿಜಯ್, ತಗೋ, ಇದು ಎಲ್ಲಿಗೆ ಬೇಕು ಅಲ್ಲಿಗೆ ಹಸ್ಕೋಬಹುದು ನೀನು. ನೋಡಿ, ಯಾರಿಗ್ ಬೇಕು ಅವ್ರಿಗೆ ಹಸ್ಬೋದು.
ಸಪ್ರೇಟ್ ನಡೀಲಿ, ಎಲ್ಲಿಗೆ ಬೇಕಲ್ಲ ಗಸ್ತೀನಿ.
ಎಲ್ಲ ನಿಮ್ ಪಾಪ.
ನಮ್ ಪಾಪ ಬತ್ತಾನೆ, ಎಡಿಟ್ ಮಾಡ್ತಿದ್ದಾನ ಅಂತ ಅವ್ನು ರೀಲ್ಸ್ಗಳ.
ಲೋ, ಏನಿಲ್ಲ ಬಿಡು. ಪಟಕಿ ಗಿಡಕಿ ಹೊಡಿಯಲ್ವಲ್ಲ? ಇಲ್ಲ ಅಲ್ಲ, ಹಂಗ್ ನಡ್ಕೋ ಹೋಯ್ತು, ನೀ ಕರಿಯೋದ್ ಬಿಟ್ಟು ಹಿಂಗೆ ನಿಂತಿದ್ಯಲ್ಲ, ಒಳ್ಳೆ ದಯ್ಯ ಕುಂದಂಗ್ ಕುಂತಿದ್ಯಲ್ಲ ಮದವೆ.
ಎಲ್ಲಿ ಡೆಲ್ಲಿಗೆ ಹೋಗಿದ್ದೆ ಕಣ.
ಹಾ, ಥೂ, ಡೋಂಗಿ ಅಂತ ಪ್ರೂವ್ ಆಗ್ಬಿಟ್ಟೆ ಉಳ.
ಇನ್ನು ನೀನ್ ಚೇಳ್ ಬುದ್ಧಿ ಬಿಟ್ಟಿಲ್ಲ, ಪಟ್ಕಿ ಟಾಕಿ ಹೊಡೆದ ಮುದವೆ, ಕತ್ ಕೊಯ್ಸಂಗಾಗದ ಮುದವೆ.
ಯಾಕೆ ನಿನಗ್ ಪಟಾಕಿ ಹೊಡಿಯಕ್ ಕಾಸಿಲ್ವ ನನ್ ಮಗನೇ?
ಕಾಸ ಅಯ್ಯ ಕಾಜಾನಿ
ಕಾಸಿಲ್ಲ ಅನ್ನೋ, ಕಾಸಿಲ್ಲ ಅನ್ನೋ ನನ್ನ ಮಗನೇ, ಪಟಾಕಿ ಹೊಡಿಯಕ್ ಚೈಲ್ಡ್ ಪೈಲ್ ಅಂತೆಲ್ಲ.
ನಾವು ಬಡವ್ರು.
ತಗೋ, ಹೊಡ್ಕೊಬಿಡು ಈ ಪಟಾಕಿಯ.
ತಲೆಮಿಟ.
ನನ್ ಋಣದಲ್ಲೇ ಬದುಕಿರ್ಬೇಕು ನೀನು. ಓ ಕಾಸಿಕ್ ನಾಸಿಕ್ ಬೈ.
ಅವ್ರು ಪಾಕಿಸ್ತಾನದವ್ರು ಅವರು.
ಅಲ್ಲ, ನೀನ್ ಪಾಕಿಸ್ತಾನ ಅಂತ.
ಯಾರಿಗೆ ಬೇಕು ನಿನ್ನ ಋಣ?
ಕೊಳ ಇಲ್ಲಿ ಪಟಾಕಿ ಎಸ್ಕೊ. ಒಂದ್ ವಿಷಯ ಹೇಳ್ಬೇಕಾಗಿತ್ತು ನಿನ್ ಜೊತೆಗೆ.
ಹೊಟ್ಟೆ ಸಿಕ್ಕ ಇರು ಅದೇನು?
ಪಟಾಕಿ ಹೊಡೆದ್ಯಾ?
ಪಟಾಕಿ ಹೊಡೆಯಲ್ಲ ನಾನು.
ಇದು ಏಕೆ ಪಟಾಕಿ ಹೊಡೆಯಲ್ಲ? ನಾನು ಲಕ್ಷ್ಮಿ ಪಟಾಕಿ ಇದೆ ಕಣಣ್ಣ, ತಗೋ.
ಏ, ಬಿಡು, ಏನಕ್ಕೆ?
ಪಟಾಕಿ ಹೊಡಿ, ಅಟ್ಟಿ ಮುಂದೆ ಪಟಾಕಿ ಹೊಡಿಯೋಣ, ಪಟಾಕಿ ಹಬ್ಬ ಮಾಡ್ಬೇಕು.
ನಾಳೆ ನಾಳೆ ಹೊಡಿತೀನಿ.
ಏ ಹೊಡಿ. ಯಾಕ್ ಸಪ್ಪಗಿದ್ಯಾ? ಏನಾಯ್ತು?
ಏನು ಇಲ್ಲ ಕಣೋ, ಹೊಡಿ ನೀನು.
ದೀಪಾವಳಿ ಹಬ್ಬದ ದಿವಸ ಕಣಣ್ಣ, ಬೆಳಕು ತರ ಹಬ್ಬ ಇದು. ನೀ ಯಾವಾಗ್ಲೂ ಬೆಳಕಾಗಿರ್ಬೇಕು.
ಬೆಳಿಗ್ಗೆ ಬೆಳಿಗ್ಗೆ ಹೊಡಿತೀನಿ ಬಿಡು.
ಯಾಕೆ?
ಗ್ಯಾರಂಟಿ ಹೊಡಿತೀನಿ.
ಓಕೆ, ಬಾಯ್ ಬಾಯ್.
ಊಟ ಮಾಡ್ಬೇಕು.
ಸರಿ ಆಯ್ತು, ಮಾಡು. ಗೈಸ್, ನಂತರ ಬಾಡಿ ಮಾಡ್ಬೇಕು ಅಂದ್ರೆ ನಂತರ ಡಿಪ್ಸ್ ಹೊಡಿರಿ.
ಇಲ್ಲ.
ವಿಜಯ್ ಡೋಂಗ್ ಡೋಂಗ್ ಈ ತರ ಆಡ್ಬೇಡ.
ಈ ತರ ವಿಜಯ್.
ಒಂದು
ಒಂದು, ಎರಡು, ಮೂರು, ನಾಲ್ಕು.
ಏನಂತ ಹೇಳ್ದಿ ಗೊತ್ತಾ? ಮಾಡಕ್ಕೆಲ್ಲ ಹೋಗೋದು ಇಲ್ಲಿಗೆ ಇಲ್ಲೇ ಬರ್ತಾರಲ್ಲ.
ಅಲ್ಲೇ ನಾನ್ ಕಚ್ಚಿ ನೀನು ಕಚ್ಚು, ಅದೇ ಕೊಡದೆ. ನಾನು ಕಚ್ಚಿ ನೀನು ಕಚ್ಚು.
ಬಾರು ಬರಲ್ಲ ಕಣಪ್ಪ, ಇಲ್ಲಿಗೆ ಬರ್ತೀನಿ.
ಏನಾರ ವಿಜಯ್, ಯಾರು ಏನಾರ ಕಿರಿಕಾದ್ರೆ ನಮ್ ರಘುವಣ್ಣನ್ ಕರಿಬೇಕಲ್ಲ.
ಅನುಭವಿಸ್ಬಿಟ್ಟು ಬಂದ್ಬಿಟ್ಟಿದೀವಿ ಅವೆಲ್ಲ. ಏನ್ ತಮಾಷೆ ಇಲ್ಲ ನಿಮ್ಗೆಲ್ಲ.
ಮಚ್ಚ, ಕೋರ್ಟ್ ಮೆಟ್ಲ್ತಿರೋದು ನೀನು ರಘುಣ ಇಬ್ರು ಮೆಚುರಿಟಿಯಿಂದ ಏನಾದ್ರು ಜನಗಳಿಗೊಂದ್ ಮಾತು ಹೇಳ್ರಲ್ಲ. ಏ, ಇಲ್ಲ, ರಘುಣಂಗೆ ಹೇಳಿ ಬಿಡು. ಗುರು ಹೆಂಗ್ರು? ನನ್ ಮಿಸ್ಸಸ್ ಹೆಂಗೋಳೆ? ಏನಣ್ಣ ನಿನ್ ನಗು? ಇವತ್ತು ನಮ್ಮ ಮನೇಲಿ ಊಟ ಮುದ್ದೆ, ಎಂತ ಕಳಮ್ಮ, ಉಪ್ಸಾರು, ಬೆಳಕಾಳು. ಮತ್ತೆ ಗೈಸ್, ನಾನು ನಮ್ಮ ಪಾಪು ವಿಜಿ ಮನಿ ಕತಾವಿ ಇವತ್ತು. Till take care, bye bye, love you ಜಾಸ್ತಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ. ಲವ್ you ಜಾಸ್ತಿ, ಟಾಟಾ, ಬಾಯ್ ಬಾಯ್.